ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ.
ಹಾರುತ್ತಿದೆ ಮೋಳಿಗೆ ಮಾರಯ್ಯ ಮಡಿವಾಳ ಮಾಚಯ್ಯ ಮಾದ.
ಸಿದ ಒಂದು ಅನುಭವದ ಬೆಳಕಾಗಿ ಮೂಡಿ ಬಂದದ್ದು ನಮ್ಮ ವಚನ ವಾಂಗ್ಮಯ, ವಚನ ಸಾಹಿತ್ಯ, ವಚನ ದರ್ಶನ. ಇಂತಹ ಒಂದು ಪರಂಪರೆ 800 ವರ್ಷಗಳ ಕಾಲ ಮರೆಯಾಗಿ ಹೋಗಿದ್ದನ್ನ ಪರಮ ಪೂಜ್ಯರಾದ ಹಳಕಟ್ಟಿ ಶರಣರು ವಚನ ಸಂಶೋಧನೆಗಳನ್ನು ಮಾಡಿ 20ನೇ ಶತಮಾನದಲ್ಲಿ ಇವತ್ತಿಗೆ 102 ವರ್ಷಗಳ ಹಿಂದೆ ಮೊಟ್ಟ ಮೊದಲು ವಚನ ಶಾಸ್ತ್ರ ಸಾರ ಅನ್ನುವಂಥ ಗ್ರಂಥ ಪ್ರಕಟ ಮಾಡಿದ್ರು. ಹಳಕಟ್ಟಿ ಶರಣರು ವಿಜಯಪುರದಲ್ಲಿ ವಚನ ಗುಮ್ಮಟವಾಗಿ ವಚನ ರಚನೆ ಮಾಡಿದಾಗ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಶಿವಯೋಗ ಮಂದಿರದಲ್ಲಿ ಪರಮ ಪೂಜ್ಯ ಹಾನಗಲ್ಲ ಕುಮಾರ ಶಿವಯೋಗಿಗಳ ಸಾನ್ನಿಧ್ಯದಲ್ಲಿ 6 ವರ್ಷಗಳ ಕಾಲ ಅಧ್ಯಯನಗೈದು ಅಲ್ಲಿಂದ ಭಾಲ್ಕಿ ಹಿರೇಮಠಕ್ಕೆ ಅಧಿಕಾರ ಸ್ವೀಕರಿಸಲು ಬರುವ ಕಾಲಕ್ಕೆ ವಿಜಯಪುರಕ್ಕೆ ಬಂದು 12ನೇ ಶತಮಾನದಲ್ಲಿ ಸಕಲ ಜೀವಾತ್ಮರ ಲೇಸಿಗಾಗಿ, ಮಾನವ ಕುಲದ ಕಲ್ಯಾಣಕ್ಕಾಗಿ ವರ್ಣರಹಿತ, ವರ್ಗರಹಿತ, ಆಶ್ರಮ ಭೇದರಹಿತ, ಲಿಂಗ ಭೇದರಹಿತ, ಜಾತಿ ಭೇದರಹಿತ, ಪಂಚಭೇದಗಳ ರಹಿತವಾದ ವಿಶ್ವ ಮಾನವರನ್ನೆಲ್ಲ ಅಪ್ಪ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ 770 ಜನ ಶರಣ ಶರಣೆಯರ ಅನುಭವದ ಮೊತ್ತವಾಗಿರುವಂಥದ್ದು ನಮ್ಮ ಷಟ್ಸ್ಥಲ ಧ್ವಜ. ಈ ಷಟ್ಸ್ಥಲ ಧ್ವಜ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ ಶರಣರ ಹಾಡಿ ಪಾಡಿ, ಶರಣರ ಹಾಡಿ ಪಾಡಿ.
ಭಕ್ತಿಯ ಭಂಡಾರಿ ಬಸವಣ್ಣನಿದ್ದ ಕನ್ನಡದ ಪುಣ್ಯನಾಡು.
ಬೈರಗೆ ನಿಧಿ ಅಕ್ಕ ಅಲ್ಲಮ ಪ್ರಭುವು ಮೆರೆದಂತ ಕಲ್ಯಾಣ ನಾಡು,
ಮೆರೆದಂಥ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ.
ಮಡಿವಾಳ ಮಾಚಯ್ಯ ಸಮಗಾರ ಹರಳಯ್ಯ ಶರಣರು ಮೆರೆದಂಥ ನಾಡು.
ಡೋಹರ ಕಕ್ಕಯ್ಯ ಮಾದಾರ ಚೆನ್ನಯ್ಯ ಉದಿಸಿದ ಕಲ್ಯಾಣ ನಾಡು,
ಉದಿಸಿದ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣ.
ಜಯ ಕಲ್ಯಾಣಕ್ಕೆ ಜಯ ಹೇ.
ಮಧುವಯ್ಯ ಹರಳಯ್ಯ ಉಭಯರು ಕೂಡಿ ಜಾತಿಗೆ ಸವಾಲು ಹೂಡಿ.
ನೀಲಶೀಲರು ಒಟ್ಟಾಗಿ ಕೂಡಿ ತೋರಿದರು ಕಲ್ಯಾಣ ಮಾಡಿ.
ತೋರಿದರು ಕಲ್ಯಾಣ ಮಾಡಿ. ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ ಜಯ ಹೇ. ಜಗಕ್ಕಾಯ್ತು ಕಲ್ಯಾಣ, ನಮಗಾಯ್ತು ಕಲ್ಯಾಣ.